ಸ್ನೇಹಿತರೆ, ನಮ್ಮ ಭಾರತದ ರಕ್ಷಣಾ ಬೆಳವಣಿಗೆಗಳ ಪ್ರತಿಯೊಂದು ಸುದ್ದಿಯೂ ನಿಮಗೆ ತಲುಪಬೇಕೆಂಬುದು ನಮ್ಮ ಉದ್ದೇಶ. ನೀವು ಸಹ ನಮ್ಮ ಡಿಫೆನ್ಸ್ ಫ್ಯಾಮಿಲಿಯ ಭಾಗವಾಗಬೇಕೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಭಾರತದ ಸ್ವದೇಶಿ ಮಿಲಿಟರಿ ವಿಮಾನೋದ್ಯಮ ಸಾಮರ್ಥ್ಯವನ್ನು ಮತ್ತಷ್ಟು ಮುಂದಕ್ಕೆ ಕೊಂಡೊಯ್ಯಲು ಒಂದು ಐತಿಹಾಸಿಕ ಹೆಜ್ಜೆಯನ್ನು ಇಡಲಾಗಿದೆ. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಭಾರತದ ಭವಿಷ್ಯದ ಅಡ್ವಾನ್ಸ್ಡ್ ಮೀಡಿಯಂ ಕಾಂಬ್ಯಾಟ್ ಏರ್ಕ್ರಾಫ್ಟ್ AMCAಯ ಇಂಜಿನ್ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಫ್ರೆಂಚ್ ಏರೋಸ್ಪೇಸ್ ದೈತ್ಯ Safran ಜೊತೆ $7 ಬಿಲಿಯನ್, ಸುಮಾರು 61,000 ಕೋಟಿ ಮೌಲ್ಯದ ಮಹಾ ಒಪ್ಪಂದವನ್ನು ತರಲು ಸಜ್ಜಾಗಿದೆ. ಈ ಒಪ್ಪಂದದಲ್ಲಿ 100%ರಷ್ಟು ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿ ಭಾರತದ ಪಾಲಾಗಲಿದ್ದು, ಇದರ ಪರಿಪೂರ್ಣ ಬೌದ್ಧಿಕ ಸ್ವತ್ತಿನ ಹಕ್ಕುಗಳು IPR ಭಾರತಕ್ಕೆ ಮಾತ್ರ ಸೇರಲಿವೆ. ಅಂದರೆ ಮುಂದಿನ ದಿನಗಳಲ್ಲಿ ಯಾವುದೇ ಬದಲಾವಣೆಗಳು ಅಥವಾ ರಫ್ತು ಮಾಡುವಲ್ಲಿ ಹೊರಗಿನ ಅವಲಂಬನೆ ಇರುವುದಿಲ್ಲ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಆಗಸ್ಟ್ 22, 2025ರಂದು ಎಕನಾಮಿಕ್ ಟೈಮ್ಸ್ ವರ್ಲ್ಡ್ ಲೀಡರ್ಸ್ ಫೋರಂನಲ್ಲಿ ಈ ಬಗ್ಗೆ ದೃಢಪಡಿಸಿದರು. ಅವರು, "ನಾವು ಐದನೇ ತಲೆಮಾರಿನ ಯುದ್ಧ ವಿಮಾನಗಳ ನಿರ್ಮಾಣದತ್ತ ಹೆಜ್ಜೆ ಇಟ್ಟಿದ್ದೇವೆ. ಈಗ ಅವುಗಳ ಇಂಜಿನ್ಗಳನ್ನು ಕೂಡ ಭಾರತದಲ್ಲೇ ಫ್ರೆಂಚ್ ಕಂಪನಿ Safran ಜೊತೆ ಸಹಭಾಗಿತ್ವದಲ್ಲಿ ತಯಾರಿಸಲು ಮುಂದಾಗಿದ್ದೇವೆ. ಈ ಮಹತ್ವಾಕಾಂಕ್ಷಿ ಯೋಜನೆಯ ಉದ್ದೇಶ ಶಕ್ತಿಶಾಲಿ 120 ಕಿಲೋನ್ಯೂಟನ್ ಶಕ್ತಿಯ ಹೊಸ ಯುದ್ಧ ವಿಮಾನದ ಇಂಜಿನ್ಗಳನ್ನು ಅಭಿವೃದ್ಧಿಪಡಿಸುವುದು. ಇದು AMCA ವಿಮಾನಕ್ಕೆ ಅತ್ಯಗತ್ಯವಾಗಿದ್ದು, ಸೂಪರ್ ಕ್ರೂಸ್ ಸಾಮರ್ಥ್ಯ, ಹೆಚ್ಚಿನ ಚುರುಕುತನ ಮತ್ತು ಆಧುನಿಕ ತಂತ್ರಜ್ಞಾನಗಳಿಗೆ ಬೆಂಬಲ ನೀಡಲಿದೆ. AMCA ಒಂದು 25 ಟನ್ ತೂಕದ ಟ್ವಿನ್ ಇಂಜಿನ್ ಸ್ಟೆಲ್ತ್ ಫೈಟರ್ ಆಗಿದ್ದು, ಏರ್ ಸುಪೀರಿಯಾರಿಟಿ ಹಾಗೂ ಡೀಪ್ ಸ್ಟ್ರೈಕ್ ಮಿಷನ್ಗಳಿಗೆ ವಿನ್ಯಾಸಗೊಳಿಸಲಾಗಿದೆ. ಮೊದಲ ಹಂತದ AMCA Mk-1 ಮಾದರಿಗಳು GE ಕಂಪನಿಯ F414 ಇಂಜಿನ್ಗಳನ್ನು ಬಳಸಲಿವೆ. ಆದರೆ ಮುಂದಿನ ಹಂತದ AMCA Mk-2ನಲ್ಲಿ Safran ಜೊತೆ ಅಭಿವೃದ್ಧಿಪಡಿಸಲಾದ ಈ 120 ಕಿಲೋ ನ್ಯೂಟನ್ ಶಕ್ತಿಯ ಇಂಜಿನ್ಗಳನ್ನು ಅಳವಡಿಸಲಾಗುವುದು. ಭಾರತೀಯ ವಾಯುಪಡೆ IAF ಒಟ್ಟು 126 AMCA ವಿಮಾನಗಳ ಏಳು ಸ್ಕ್ವಾಡ್ರನ್ಗಳನ್ನು ಸೇರ್ಪಡೆಗೊಳಿಸಲು ಯೋಜನೆ ಹಾಕಿಕೊಂಡಿದೆ. ಮೊದಲ ಎರಡು ಸ್ಕ್ವಾಡ್ರನ್ಗಳು Mk-1 ರೂಪಾಂತರವಾಗಿದ್ದು, ನಂತರದ ಐದು ಸ್ಕ್ವಾಡ್ರನ್ಗಳು ಹೊಸ ಶಕ್ತಿಶಾಲಿ Safran DRDO ಇಂಜಿನ್ಗಳನ್ನು ಬಳಸಲಿವೆ. Safran ಈಗಾಗಲೇ ವಿಶ್ವಪ್ರಸಿದ್ಧ ರಾಫೆಲ್ ಯುದ್ಧ ವಿಮಾನಗಳಿಗಾಗಿ M88 ಇಂಜಿನ್ಗಳನ್ನು ಪೂರೈಸುತ್ತಿದೆ. ಈ ಬಾರಿ Safran ಆಯ್ಕೆ ರೋಲ್ಸ್ ರಾಯ್ಸ್ ಸೇರಿದಂತೆ ಇತರ ಅಂತಾರಾಷ್ಟ್ರೀಯ ಕಂಪನಿಗಳ ಪ್ರಸ್ತಾವನೆಗಳನ್ನು ವಿಶ್ಲೇಷಿಸಿದ ಬಳಿಕ ನಡೆದಿದೆ. ಈ ಮಹಾಯೋಜನೆಯನ್ನು ಭಾರತದ ಪರವಾಗಿ ಮುನ್ನಡೆಸುತ್ತಿರುವುದು DRDO ಹಾಗೂ ಬೆಂಗಳೂರಿನ GTRE, Gas Turbine Research Establishment. ಇದರ ಫಲವಾಗಿ ಭಾರತೀಯ ಏರೋಸ್ಪೇಸ್ ಕ್ಷೇತ್ರದಲ್ಲಿ ಭಾರೀ ಪೂರೈಕೆ ಸರಪಳಿ, ಸಪ್ಲೈ ಚೈನ್ ಬೆಳೆದು ಸಾರ್ವಜನಿಕ ಹಾಗೂ ಖಾಸಗಿ ಉದ್ಯಮಗಳಲ್ಲಿ ತಾಂತ್ರಿಕ ನೈಪುಣ್ಯತೆ ಹೆಚ್ಚಲಿದೆ.
ಆದರೆ ತಜ್ಞರ ಎಚ್ಚರಿಕೆಯ ಬಳಿಕ ಹಿಂದಿನ ದಿನಗಳಲ್ಲಿ Safran ಜೊತೆ ಅಭಿವೃದ್ಧಿಪಡಿಸಿದ ಶಕ್ತಿ ಹೆಲಿಕಾಪ್ಟರ್ ಇಂಜಿನ್ ಯೋಜನೆ ನಿರೀಕ್ಷೆಗಿಂತ ಹೆಚ್ಚು ಸಮಯ ತೆಗೆದುಕೊಂಡಿತ್ತು. ಇದೇ ಕಾರಣಕ್ಕೆ ಈ ಹೊಸ ಒಪ್ಪಂದದಲ್ಲಿ ಸ್ಪಷ್ಟವಾದ ಸಮಯರೇಖೆ, ಟೈಮ್ ಲೈನ್ ಹಾಗೂ ಕಠಿಣ ಜವಾಬ್ದಾರಿ ನಿಯಮಗಳನ್ನು ಸೇರಿಸಲಾಗುತ್ತಿದೆ. ಈ ಯೋಜನೆಯ ಯಶಸ್ಸು ಭಾರತದ ಸಾಮರಸ್ಯ ಸ್ವಾವಲಂಬನೆ, ಸ್ಟ್ರಾಟಜಿಕ್ ಅಟಾನಮಿಗೆ ಅತ್ಯಂತ ಮುಖ್ಯವಾಗಿದೆ. ಜೊತೆಗೆ ಭಾರತವನ್ನು ವಿಶ್ವದ ಪ್ರಮುಖ ರಕ್ಷಣಾ ಉತ್ಪಾದನಾ ಕೇಂದ್ರವನ್ನಾಗಿ ರೂಪಿಸುವ ಕನಸಿಗೆ ಇದು ನಿರ್ಣಾಯಕ ಹೆಜ್ಜೆ ಎಂದು ಪರಿಗಣಿಸಲಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.